ಸಹಕಾರದಿಂದ ನಾವು ಇನ್ನೊಂದು ಎರಡು ಹೆಜ್ಜೆ ಮಾತ್ರ ಇದ್ದೀವಿ. ಆ ಎರಡು ಹೆಜ್ಜೆ ಅಂದರೆ ಏನು ಅಂತಂದರೆ, ಇವತ್ತಿನ ಡೆಪಾಸಿಟರ್ಸ್ಗಳ ಸಮ್ಮುಖದಲ್ಲಿ ನಮ್ಮ ಕಾಸ್ಮೋಸ್ ಅಧ್ಯಕ್ಷರುಗಳು ನಿಮ್ಗೆ ಹೇಳ್ತಾರೆ. ಆವಾಗ ಒಂದು ಸ್ವಲ್ಪ ಒಂದು 60-70% ನಿಮ್ಮ ಮನೋವೇದನೆ ಕಮ್ಮಿ ಆಗ್ತದೆ ಅಂತಲ್ಲಾದರೂ ನನ್ನ ಭಾವನೆ. ಇನ್ನೊಂದು ಫೈನಲ್ಸ್ ಯಾವುದಪ್ಪ ಅಂತಂದರೆ, 29ನೇ ತಾರೀಕು ನಮ್ಮದೊಂದು ನಿರ್ಣಯ ಬರ್ತದೆ. ಆ ನಿರ್ಣಯದ ಪರವಾಗಿ ನೀವು ನಮ್ಮನ್ನು ದಡ ಸೇರಿಸ್ಕೊಂತು ಅಂತಂದರೆ ನಿಮ್ಮ ಡೆಪಾಸಿಟರ್ಸ್ಗಳ ಹಣ ಸಂಪೂರ್ಣವಾಗಿ ನಿಮ್ಮ ಕೈ ಸೇರಿಸುತ್ತೆ ಅಂತ ಹೇಳೋದಕ್ಕೆ ಖುಷಿ ಬೀಳ್ತೀನಿ. ನೀವುಗಳು ಕೆಲವೊಂದು ಕ್ವಶನ್ಗಳು ಕೇಳಿದ್ದೀರಿ. ಆ ಕ್ವಶನ್ ಕೇಳೋದಕ್ಕೆ ಮುಂಚೆ ನಾನು ನಿಮ್ಗೆ ಆನ್ಸರ್ ಹೇಳ್ತೀನಿ. ನಮ್ಮ ಈ ಒಂದು ಕಾಸ್ಮೋಸ್ ಬ್ಯಾಂಕ್ ಯಾವತ್ತಿನ ದಿವಸ ಕೆಲಸ ಪ್ರಾರಂಭ ಮಾಡ್ತದೆ. ಇವಾಗ ಪುರೋಹಿತರು ನಮಗೆ RBIನವ್ರು ಇದ್ದಂಗೆ, ಆ ಪುರೋಹಿತರು ಡೇಟ್ ಇಟ್ಕೊಂಡಿದ್ದ ತಕ್ಷಣವೇ ಮದುವೆ ಇದು ಕಂಕಣ ಬಲ ಕೂಡ ಬರ್ತದೆ ಅಂತ ಹೇಳ್ಬಿಟ್ಟು ಅಷ್ಟೇ. ಅವ್ರು ಯಾವಾಗ ನಮಗೆ ಕಂಕಣ ಬಲದ ಟೈಮ್ ಕೊಡ್ತಾರೋ ಅವತ್ತಿನಿಂದ ನೀವುಗಳೆಲ್ಲ ನೆಮ್ಮದಿಯಾಗಿ ನಿರಾಳವಾಗಿ ಇರ್ಬೋದು, ಪ್ರತಿನಿತ್ಯದ ವಹಿವಾಟುಗಳನ್ನ ನೀವು ನಡೆಸ್ಕೊಳ್ಬೋದು ಅಂತ ಹೇಳೋದಕ್ಕೆ ನಾನು ಖುಷಿ ಬೀಳ್ತೀನಿ. ಇಷ್ಟು ದಿವಸನೂ ನಮ್ಮ ಸಿಬ್ಬಂದಿಗಳು ಆತಂಕದಲ್ಲಿದ್ದರು. ಪಾಪ ನಮ್ಮ ಸಿಬ್ಬಂದಿಗಳು ಪ್ರಮುಖರು ನಿದ್ದೆನೂ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿನಲ್ಲಿರುವಂಥ ಕೆಲವರು ಎಲ್ಲರೂ ಹೆಚ್ಚು ಕಮ್ಮಿ ನಿದ್ದೆ ಮಾಡಿಲ್ಲ. ಯಾಕೆ ಅಂತಂದರೆ ನೆರೆಹೊರೆ ಬ್ಯಾಂಕ್ಗಳಿಲ್ಲ ಆಗಿರುವಂಥ ಒಂದು ಸಂದರ್ಭನ ನಾವು ಮನಸ್ಸಿನಲ್ಲಿ ಇಟ್ಕೊಂಡಿದ್ವಿ. ಇಲ್ಲೇ ಕೆಲವರು ನನ್ನ ಮಿತ್ರರು ಒಬ್ಬರು ಪಾಪ ಅವ್ರಿಗೆ ಆಗಿರುವಂಥ ನೋವನ್ನು ತಡ್ಕೊಂಡು ಇಟ್ಕೊಂಡಿದ್ದಾರೆ ಆ ಹೆಣ್ಣುಮಗಳು. ಯಾಕೆ ಅಂತಂದರೆ ಆ ಹೆಣ್ಣುಮಗಳು ನಮಗೆ ಸಹಕಾರ ಕೊಟ್ಟಿದ್ದಾರೆ, ಎಲ್ಲರೂ ಪ್ರತಿಯೊಬ್ಬರು ಸಹಕಾರ ಕೊಟ್ಟಿದ್ದೀರಿ. ನಾನು ಅದನ್ನು ಇಲ್ಲ ಅಂತ ಹೇಳಕ್ಕೆ ಬರಲ್ಲ. ಅವ್ರಿಗೆ ವಸ್ತುಸ್ಥಿತಿನ ಅರಿವು ಮಾಡಿಕೊಟ್ಟಾಗ ಸ್ವಲ್ಪ ಸಮಾಧಾನ ಆಗ್ತದೆ. ಮತ್ತಿರ್ಗ ನಾಳೆ ಇನ್ನೊಬ್ಬರು ಯಾರು ಹೇಳಿದಾಗ ಆತಂಕ ಕೆಡೆ ಆಗ್ತದೆ. ಬಹುತೇಕ ಜನಗಳು ನೀವುಗಳು ಯಾರು ಪ್ರಬುದ್ಧತೆ ಇದ್ದೀರೋ ಅವ್ರು ಯಾರು ಅವ್ರಿವ್ರ ಮಾತನ್ನ ಕೇಳಿಲ್ಲ. ನಮ್ಮ ದೈವ ಬಲದಿಂದ ನಮಗೆ ಒತ್ತಡ ಕಮ್ಮಿ ಮಾಡಿದ್ರಿ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಇಷ್ಟ ಬೀಳ್ತೀನಿ. ನಿಮ್ಮ ಒತ್ತಡ ಕಮ್ಮಿ ಆಗೋದಕ್ಕೆ ನಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದೀವಿ. ಪ್ರಪ್ರಥಮವಾಗಿ ನಮ್ಮ ಪ್ರಮೋದ್ ನ್ಯೂಸ್ ಚಾನಲ್ ಇರ್ಬೋದು, ನಮ್ಮ ಜನಧ್ವನಿ ಜೈತೀರ್ಥ ಅವರು ಇರ್ಬೋದು, ಅವ್ರುಗಳ ಸೇವೆ ಶ್ಲಾಘನೀಯವಾಗಿದೆ. ಯಾಕೆ ಅಂದರೆ ಎಲೆಕ್ಟ್ರಾನಿಕ್ ಮಾಧ್ಯಮದವರು ನಮಗೆ ಪ್ರಪ್ರಥಮ ಬಾರಿಗೆ ಬ್ಯಾಂಕ್ ದಿವಾಳಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ ಬ್ಯಾಂಕ್ ದಿವಾಳಿ ಅಂತ ಹೇಳಿದಾಗ ನಮ್ಮಲ್ಲಿ ಆತಂಕ ನಿಮ್ಮ ಜನಗಳಿಗೆ ಸ್ಟಾರ್ಟ್ ಆಯಿತು. ಆ ದಿವಾಳಿ ಬ್ಯಾಂಕ್ನ ನನ್ನ ಮೇಲೆ ಒಂದು ಹೊರೆ ಹೊರಿಸ್ತಾರೆ, 500 ಕೋಟಿ ಕಿಕ್ ಬ್ಯಾಕ್ ತೊಗೊಂಡಿದ್ದಾನೆ ಅಂತೇಳಿ. 500 ಕೋಟಿ ದಿವಾಳಿ ಆಗಿರೋ ಬ್ಯಾಂಕಿಗೆ ಯಾರಾದರೂ 500 ಕೋಟಿಯಷ್ಟು ಕೊಡ್ತಾರಾ ಅನ್ನೋದ್ರ ಮನೋಭಾವನೆ ನೀವೆಲ್ಲರೂ ನೆಮ್ಮದಿಯಾಗಿದ್ರಿ ಅಂತಲ್ಲಾದರೂ ನನ್ನ ಭಾವನೆ. ಯಾಕೆ ಅಂತಂದರೆ ದಿವಾಳಿ ಅಂತ ಇವನೇ ಹೇಳ್ತಾನೆ, 500 ಕೋಟಿ ಯಾವನ ಇವನ ತಲೆನಲ್ಲಿ ಬುದ್ಧಿ ಇಲ್ವಾ ಅಂತ ಹೇಳಿದ್ರು ಸಾಕಷ್ಟು ಜನ ಇದ್ದೀರಿ. ಅದು ನನಗೆ ಮಾನಸಿಕವಾಗಿ ಶಕ್ತಿ ಕೊಡ್ತು. ಅದೇ ಎಲೆಕ್ಟ್ರಾನಿಕ್ ಮಾಧ್ಯಮದ ಮಧ್ಯೆ ನಾನು ಹೋಗಿ ನಿಂತ್ಕೊಂಡು ನೂರಾರು ಕೋಟಿ ಒಡೆಯ, 500 ಕೋಟಿ ಒಡೆಯ ಬಂದಿದ್ದೀನಿ ಅಂತ ಹೇಳಿದೆ. ನಮ್ಮ ಆಡಳಿತ ಮಂಡಳಿಯವರು ನನ್ನ ಜೊತೆಗೆ ಕೈ ಜೋಡಿಸಿದ್ರು. ಆವಾಗ ಅವರು ತಬ್ಬಿಬ್ಬಾದರು ಎಲೆಕ್ಟ್ರಾನಿಕ್ ಮಾಧ್ಯಮದವರು. ಏನು ಸರ್ ಹೇಳ್ತಿದ್ರಿ, ನೀವು ಕೊಟ್ಟಿರುವಂಥ ಏನು ಸ್ಟೇಟ್ಮೆಂಟ್ ಇದೆ ಅದನ್ನು ವಾಪಸ್ ತಗೊಳ್ಳೋವರೆಗೂ ನಾವು ಹೋಗೋಲ್ಲ ಅಂತ. ನಿಮಗೆ ಗೊತ್ತಿರಬೇಕಾದ ಅವತ್ತಿಂದ ಸಂಜೆನೇ ವಾಪಸ್ ಹೊರಗಡೆ ತೆಗೆದ್ರು ಅಂತ ಹೇಳ್ಬಿಟ್ಟು ಹೇಳ್ಕೊಳ್ಳೋದಕ್ಕೆ ಖುಷಿ ಆಗ್ತದೆ. ಯಾಕೆ ಅಂತಂದರೆ ಏನೂ ಮಾಡ್ದಲ್ಲೇ ಇರೋ ತಪ್ಪನ್ನ ನಮ್ಮ ಮೇಲೆ ಹಾಕಿದಾಗ ನಮ್ಗೆ ಹೋರಾಟಕ್ಕೆ ಎಲ್ಲಿ ಧೈರ್ಯ ಬರ್ತದೆ. ಸೊ ಅದನ್ನೆಲ್ಲ ನಿಗ್ರಹಿಸ್ಕೊಂಡು ನಾವು ಇವತ್ತಿನ ದಿವಸ ಇನ್ನೊಂದು ಹೆಜ್ಜೆಗೆ ಮಾತ್ರ ಇದ್ದೀವಿ. ನಿಮ್ಮ ಏನು ಥರದ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳಿಗೆಲ್ಲ ದಿಟ್ಟವಾಗಿ ಉತ್ತರನೂ ಕೊಟ್ಕೊಂಡು ಬಂದಿದ್ದೀವಿ. ಇವತ್ತಿನ ದಿವಸ ನಮ್ಮ ಕಡೆಯ ನಮ್ಮ ಡೆಪಾಸಿಟರ್ಸ್ನ ಕೇಳ್ಕೊಳ್ಳೋದಕ್ಕೂ ಬಂದಿದ್ದೀವಿ. 29ನೇ ತಾರೀಕು ನಡೆಯುವಂತಹ ನಮ್ಮ ನಿರ್ಣಯದ ಪರವಾಗಿ ನಾನು ಕಳಕಳಿಯಿಂದ ಕೇಳ್ತೀನಿ, ನಮ್ಮ ನಿರ್ದೇಶಕ ಮಂಡಳಿ ಎಲ್ಲ ಸದಸ್ಯರು ಎದ್ದು ನಿಂತ್ಕೊಳ್ಬೇಕು. ನಾನು ನಮ್ಮ ನಿರ್ದೇಶಕ ಮಂಡಳಿಯ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ, 29ನೇ ತಾರೀಕು ಕೊಡುವಂಥ ನಿರ್ಣಯದ ಪರವಾಗಿ ನೀವೆಲ್ಲ ಸದಸ್ಯರುಗಳನ್ನ ಓಲೈಸ್ಕೊಂಡು ಎಲ್ಲ ಸದಸ್ಯರುಗಳು ಅದ್ರ ಪರವಾಗಿ ಮತ ಚಲಾಯಿಸಬೇಕು ಅಂತ ಹೇಳ್ಬಿಟ್ಟು ಕೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾವು ಹೋಗೋದ ಮುಂದಕ್ಕೆ ಧೈರ್ಯವಾಗಿ ಚಪ್ಪಾಳೆ ಮುಖಾಂತರ ಹೊಡೆದ್ರೆ ನಮ್ಗೆ ಇನ್ನೂ ಧೈರ್ಯ ಬರ್ತದೆ. ಎಸ್, ನೀವು ಹೊಡ್ತಾ ಇರುವಂಥ ಚಪ್ಪಾಳೆ ನಮ್ಮ ಜವಾಬ್ದಾರಿನ ಜಾಸ್ತಿ ಮಾಡಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಕೂತ್ಕೊಳ್ಳಿ. ನೀವು ಹೊಡಿತಿರುವಂಥ ಚಪ್ಪಾಳೆ ನಮ್ಮ ಜವಾಬ್ದಾರಿನ ಜಾಸ್ತಿ ಮಾಡಿದೆ. ಇನ್ನು ಒಂದು ವಾರ ಹಗಲು ರಾತ್ರಿ ನಾವು ನಿದ್ದೆ ಮಾಡ್ದಲೇ ಇದೇ ಪ್ರಾಮಾಣಿಕವಾದ ಪ್ರಯತ್ನದಲ್ಲಿ ನಾವು ಮುಂದೆ ಹೋಗೋದಕ್ಕೆ ಇಷ್ಟ ಬೀಳ್ತೀವಿ ಅಂತ ಹೇಳೋದಕ್ಕೆ ನಿಮ್ಮ ಮುಂದೆ ಇಷ್ಟ ಬೀಳ್ತೀನಿ. ಅದೇ ರೀತಿ ನಿಮ್ಮ ಕಡೆಯ ಪ್ರಯತ್ನವಾಗಿ ನೀವೆಲ್ಲರೂ ನಮ್ಮ ಜೊತೆಗೆ ಕಂಕಣದ ತೊಟ್ಕೊಂಡು ನಮ್ಮ ಜೊತೆಗೆ ಇರಬೇಕು ಅಂತ ಹೇಳಿದ್ರು ನಾವು ಕಳಕಳಿಯಿಂದ ಕೇಳ್ಕೊಳ್ತೀವಿ. 29ನೇ ತಾರೀಕು ಒಂದು ದಿವಸ ನಮ್ಮ ಜೊತೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇದ್ದರೆ ನಿಮ್ಮ ಬ್ಯಾಂಕ್ ಸೇಫ್ ಆಗ್ತದೆ, ನಿಮ್ಮ ಹಣಗಳೆಲ್ಲ ಸಂಪೂರ್ಣ ನಿಮಗೆ ಬರ್ತದೆ. ನಮ್ಮ ಪ್ರತಿಷ್ಠೆ ಪ್ರಶ್ನೆ ಮಾಡ್ಕೊಳ್ಳದಲೆ, ಅವ್ರಿವ್ರು ಹೇಳಿದಲೆ ಕೇಳಿದಲೆ, ಅವ್ರಿವ್ರು ಹೇಳಿದ್ದನ್ನು ಕೇಳಿದಲೆ, ಯಾರ್ಯಾರ ಜೊತೆನೂ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಿಲ್ಲ. ನಮಗಿಂತ ಅತ್ಯುತ್ತಮವಾಗಿರುವಂಥ ಬ್ಯಾಂಕಿನ ಜೊತೆ ಸಂಬಂಧವನ್ನು ಮಾಡ್ತಾ ಇದ್ದೀವಿ. ನಿಮಗೆ ಅನ್ಸ್ಬೋದು, ಒಂದು ನಿಮ್ಮೊಂದು ಫ್ಯಾಮಿಲಿನಲ್ಲಿದ್ದಾಗ ನಿಮ್ಮ ಹೆಣ್ಣುಮಗಳನ್ನ ಒಳ್ಳೆ ಸ್ಥಾನಕ್ಕೆ ಕಳಿಸಿದಾಗ ನಿಮ್ಗಾಗುವಷ್ಟು ಖುಷಿ ಇನ್ಯಾವುದೂ ಆಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ನನ್ನ ಹೆಣ್ಣುಮಗಳು ನನ್ನ ಮನೆ ಅವ್ರ ಮನೆಯಲ್ಲಿ ನೆಮ್ಮದಿಯಾಗಿರ್ತಾಳೆ ಅಂತಂದಾಗ ನಿಮಗಾಗುವಷ್ಟು ಖುಷಿ ಇನ್ಯಾರಿಗೂ ಆಗೋದಿಲ್ಲ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿಗೂ ಆಗ್ತಾ ಇರುವಂಥ ಖುಷಿ ಇಷ್ಟೇ. ನೀವು ಹೇಳ್ತಾ ಇರ್ಬೋದು ಬ್ಯಾಂಕ್ನ ಹಾಳು ಮಾಡಿದ್ರು ಅಂತ ಯಾರು ಕೆಲವರು ಹೇಳಿದಾಗ ನಾನು ಅದಕ್ಕೆ ಬೇಜಾರು ಮಾಡ್ಕೊಳ್ಳಿ. ನಾನು ಹಾಳು ಮಾಡ್ತಾ ಇಲ್ಲ, ನನ್ನ ಸಂಸಾರನ ಒಳ್ಳೆ ಕಡೆಗೆ ದಡ ಸೇರಿಸೋದಕ್ಕೆ ದೊಡ್ಡವ್ರ ಜೊತೆಗೆ ಕಳಿಸ್ತಾ ಇದ್ದೀವಿ. ನೀವು ಏನು ಸದಸ್ಯರುಗಳು ಇಲ್ಲಿ ನಮ್ಮ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಆಗಿದ್ದೀರಿ, ಅವರು ಕಾಸ್ಮೋಸ್ ಬ್ಯಾಂಕ್ನಲ್ಲೂ ನೀವು ಸದಸ್ಯರಾಗಿರ್ತೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಹಿನ್ನೆಲೆ ನೋಡ್ಕೊಂಡು ಬಂದಾಗ ಅವಲೋಕನ ನಿಮ್ಗೆ ಎಲ್ಲದನ್ನು ತೋರಿಸಿದ್ದೀವಿ, ನೀವು ನೋಡಿರ್ಬೋದು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಇವತ್ತಿನ ದಿವಸ ಬೆರಳಿನ ತುದಿನಲ್ಲಿ ಕಾಸ್ಮೋಸ್ ಬ್ಯಾಂಕಿನ ಬಗ್ಗೆ ಎಲ್ಲದನ್ನು ತಿಳ್ಕೊಂಡಿರ್ತೀರಿ ನನಗಿಂತ ಹೆಚ್ಚಿಗೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಳ್ತೀನಿ. ಕಾಸ್ಮೋಸ್ ಬ್ಯಾಂಕ್ ಏಷ್ಯಾದಲ್ಲಿ ನಂಬರ್ 2ನಲ್ಲಿರುವಂಥ ಬ್ಯಾಂಕ್. ಇವರು ಯಾವುದೇ ಸರ್ಕಾರ ಬಂದರೂ ಸರ್ಕಾರದ ನಿಯಂತ್ರಣದಲ್ಲಿದ್ದರೆ ಇವ್ರು ಹೇಳಿದ್ದನ್ನು ಕೇಳುವಂಥ ಪರಿಸ್ಥಿತಿ ಸರ್ಕಾರನೂ ಇರ್ತದೆ. ಯಾಕೆ ಅಂತಂದರೆ ಇವರು ಸಮಂಜಸವಾಗಿ ಇವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡಿರೋ ರೀತಿ ಸರ್ಕಾರದಕ್ಕೂ ಅವ್ರ ಜವಾಬ್ದಾರಿ ಏನು ಅಂತ ಗೊತ್ತಿರೋದ್ರಿಂದ ಅದನ್ನು ಕನ್ಸಿಡರ್ ಮಾಡ್ತಾರೆ. ನಮ್ಮ ಆಡಳಿತ ಮಂಡಳಿಗೆ ನಮ್ಮ ರಾಜ್ಯದ ಕಾನೂನು ಒಂದು ಸ್ವಲ್ಪ ಬಿಗಿ ಇರ್ತಿತ್ತು, ಅವರ ಆಡಳಿತ ಮಂಡಳಿನಲ್ಲಿ ಕಾನೂನು ಒಂದು ಸ್ವಲ್ಪ ಅವ್ರಿಗೆ ಇರ್ತದೆ. ಯಾಕೆ ಅಂದರೆ ಅವ್ರು ಏನಾರೋ ಮಾಡಿದಾಗ, ಇವಾಗ ನನ್ನ ಮನೆಯಲ್ಲಿ ಒಬ್ಬ ಸಂಪಾದನೆ ಮಾಡೋನು ಇರ್ತಾನೆ, ಸಂಪಾದನೆ ಮಾಡೋದ್ರಲ್ಲಿ ಇರ್ತಾನೆ ಒಬ್ಬ ಇರ್ತಾನೆ. ನಾವು ಸಂಪಾದನೆ ಮಾಡೋನಿಗೆ ಗಮನನ ಜಾಸ್ತಿ ಕೊಡ್ತೀವಿ ಅಂತಲ್ಲಾದರೂ ನನ್ನ ಭಾವನೆ. 5-6 ಜನ ಮಕ್ಕಳಿದ್ದವ್ರಿಗೆ ಮಾತ್ರ ಇದು ಗೊತ್ತಿರ್ತದೆ. ಯಾಕೆ ಅಂತಂದರೆ ಇವತ್ತಿನ ದಿವಸ ಒಬ್ಬರು ಇಬ್ಬರು ಇರ್ತಾರೆ, ಆ ಮಕ್ಕಳುಗಳದ್ದು ಯಾರೂ ಇಷ್ಟ ಬೀಳೋದಿಲ್ಲ. ಹಿಂದಿನ ನಮ್ಮ ಜನಾಂಗದ ನಮ್ಮ ಅಭಿವ್ಯಕ್ತ ಕುಟುಂಬದಲ್ಲಿ ಏನು ಒಟ್ಟು ಕುಟುಂಬ ಆಯಿತು ಅವಾಗಷ್ಟೇ ಮಾತ್ರ ಅದಕ್ಕೆ ಗೊತ್ತಿರ್ತದೆ. ಸೊ ಅದೇ ದೃಷ್ಟಿಯಿಂದ ನಮ್ಮ ಕಾಸ್ಮೋಸ್ ಬ್ಯಾಂಕ್ ಏಷ್ಯಾದಲ್ಲಿ ನಂಬರ್ 2 ಬ್ಯಾಂಕ್ ಆಗಿದೆ. ನಾವು ಆ 2 ಬ್ಯಾಂಕಿನ ಜೊತೆಗೆ ಮರ್ಜ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗ್ತದೆ. ನೀವು ನಿಮ್ಮ ಸದಸ್ಯತ್ವಕ್ಕೆ ಯಾವುದೇ ಥರದ ಕುಂದು ಬರೋದಿಲ್ಲ, ನಿಮ್ಮ ಪ್ರತಿಯೊಂದು ಹಣಕ್ಕೂ ಯಾವುದೇ ಥರದ ಕುಂದು ಬರೋದಿಲ್ಲ. ಅವರ ಅಧ್ಯಕ್ಷರು ಅದನ್ನು ಹೇಳ್ತಾರೆ. ಆ ಥರದ ಕುಂದು ಬರದಲ್ಲೇ ಇರುವಂಥ ಜವಾಬ್ದಾರಿ ನಮ್ಮ ಆಡಳಿತ ಮಂಡಳಿ ಮೇಲೆ ಇರ್ತದೆ. ಆಡಳಿತ ಮಂಡಳಿ ಅದನ್ನು ನಿಮಗೆ ಸರಿ ಮಾಡಿಕೊಟ್ಟೆ ಕೊಡ್ತದೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ನಿಮ್ಮ ಕೈನಲ್ಲಿ ಮಾಡ್ದಲ್ಲೇ ಇರೋದನ್ನು ಅವ್ರು ಮಾಡ್ತಾರಾ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕ್ವಶನ್ ಬರ್ಬೋದು. ಅವ್ರದ್ದೇ ಆದಂಥ ಕಾನೂನು ಕಟ್ಟಳೆಗಳು ಅವ್ರಿಗೆ ಗಟ್ಟಿಯಾಗಿದೆ. ನಮ್ಮ ಸಹಕಾರಿ, ನಮ್ಮ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕು ನಮ್ಮಲ್ಲಿ ಕೊಟ್ಟಿರುವಂಥ ಸಾಲಗಳಿಗೆ ನಾವೇನು ಮಾಡ್ತಿದ್ವಿ ಅಂದರೆ ಮಾನವೀಯತೆ ಮನುಷ್ಯತ್ವಕ್ಕೆ ಭಾಳ ಬೆಲೆ ಕೊಡ್ತಾಯಿದ್ವಿ. ಯಾಕೆ ಬೆಲೆ ಕೊಡ್ತಿದ್ವಿ ಅಂದರೆ ಕರೋನಾ ಇನ್ನೊಂದು ಇನ್ನೊಂದು ಬಂತು ಅಂತಂದಾಗ ಎಕ್ಸಾಮ್ಷನ್ ಜಾಸ್ತಿ ಕೊಡ್ತಾಯಿದ್ವಿ. ಯಾವಾಗ ನಾವು ಅದನ್ನು ಎಕ್ಸಾಮ್ಷನ್ ಜಾಸ್ತಿ ಕೊಟ್ವೋ, ಅಯ್ಯೋ ಅಂತಂದರೆ 6 ತಿಂಗಳು ಆಯಸ್ ಕಮ್ಮಿ ಅಂತ ಹೇಳ್ಬಿಟ್ಟು ನಿಮಗೊಂದು ಪದ ಗೊತ್ತಿದೆ. ನಮ್ಮಲ್ಲಾಗಿದ್ದು ಅದೇನೆ. ಅಯ್ಯೋ ಅಂದಿದ್ದ ಪರಿಣಾಮ ನಾವು ಅಯ್ಯಯ್ಯೋ ಅಂದ್ಕೊಳ್ಬೇಕಾದ ಪರಿಸ್ಥಿತಿ ಬಂತು. ಆದರೂ ಅದಕ್ಕೆ ನಾನು ನಿಮ್ಮಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ಕ್ಷಮೆಯನ್ನು ಕೇಳೋದ್ರ ಜೊತೆಗೆ ನನ್ನ ಸಂಸ್ಥೆನ ಹಾಳಾಗೋದಕ್ಕೆ ಬಿಡದಲೆ ಆ ಸಂಸ್ಥೆ ಜೊತೆಗೆ ಮರ್ಜ್ ಮಾಡ್ತಿದ್ದಕ್ಕೆ ನಾವು ನಿಮ್ಮೆಲ್ಲರದನ್ನು ಸಹಕಾರನೂ ಕೇಳ್ತಾ ಇದ್ವಿ. ನೀವೆಲ್ಲರೂ ಕೊಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಆದರೂ ನನ್ನ ಭಾವನೆ. ಏನು ಅವ್ರಿಗೆ ರಿಕವರಿಗೆ 25ನೇ ವರ್ಷದ ಕಡೆಯವರೆಗೂ ಅವಕಾಶ ಇರ್ತದೆ. ಅವ್ರಿಗೆ ಬೇರೆ ಬೇರೆ ಥರದಲ್ಲಿ ರಿಕವರಿ ಇದ್ರಿಂದ ಮಾಡೋ ಶಕ್ತರಾಗಿದ್ದಾರೆ. ಆದ್ದರಿಂದ ಯಾವ ಥರದ್ರದನ್ನು ಯೋಚನೆ ಮಾಡುವಂಥ ಅವಶ್ಯಕತೆ ನಿಮ್ಗಳಿಗೆ ಇರೋದಿಲ್ಲ ಅಂತ ಹೇಳೋದ್ರ ನನ್ನ ಭಾವನೆ. ನಿಮ್ಮ ಟ್ರಾನ್ಸಾಕ್ಷನ್ ನೀವು ಹೇಳ್ತೀರಿ, ನಮ್ಮ ಡೆಪಾಸಿಟ್ ಯಾವಾಗ ಕೊಡ್ತೀರಿ, ಇಷ್ಟೆಲ್ಲ ಮಾತು ಬೇಡ ರೀ, ನನ್ನ ಡೆಪಾಸಿಟ್ ಯಾರು ಕೊಡ್ತೀರಿ ಅಂತ ಕೇಳ್ತೀರಿ. ಯಾರಾಗಲಿ ನಿಮ್ಮ ಡೆಪಾಸಿಟು ಅವ್ರು ಮರ್ಜ್ ಆಗಿದ ತಕ್ಷಣ RBIನವರು ಯಾವತ್ತಿಂದ ಕಾರ್ಯನಿರ್ವಹಿಸ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೋ ಅವತ್ತಿನ ದಿವಸದಿಂದಲೇ ನೀವು ಡೆಪಾಸಿಟ್ ಬೇಕಾದ್ರೆ ತಗೋಬೋದು, ಇಲ್ಲ ಅಂದರೆ ಡೆಪಾಸಿಟ್ನ ಕಂಟಿನ್ಯೂ ಮಾಡಿ ನಿಮ್ಮ ದಿನನಿತ್ಯದ ವ್ಯವಹಾರಗಳನ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ನೀವು ಯಾರೂ ಆತಂಕಕ್ಕೆ ಬೀಳುವಂಥ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಹಣ ಸುಭದ್ರವಾಗಿರ್ತದೆ. ಬರೋದು ತಗೊಳ್ಳೋದಕ್ಕೆ ಉಪಯೋಗಿಸೋದಕ್ಕೆ ಒಂದು ತಿಂಗಳು 2 ತಿಂಗಳು ಡಿಲೇ ಆಗ್ಬೋದೇ ಹೊರತು ಯಾವ ಕಾರಣಕ್ಕೂ ನಿಮ್ಮ ಹಣಕ್ಕೆ ಕುಂದು ಬರೋದಿಲ್ಲ. 100% ನಿಮ್ಮ ದುಡ್ಡು ಬರ್ತದೆ. ಸೊ ಹಾಗಾಗಿ ನನ್ನ ಆತ್ಮೀಯ ಡೆಪಾಸಿಟರ್ಸ್ನಲ್ಲಿ ಕೇಳ್ಕೊಳ್ಳೋದಿಷ್ಟೇ, 29ನೇ ತಾರೀಕು ಇದನ್ನು ದಡ ಸೇರಿಸ್ಕೊಳ್ಳೋಕ್ಕೆ ಎಲ್ಲರೂ ಕಂಕಣಬದ್ಧರಾಗೋಣ. ಆ ಕಂಕಣ ಬದ್ಧತೆ ನಾವು ಮತ ಹಾಕ್ಸೋದ್ರ ಮುಖಾಂತರ, ಮತ ಹಾಕೋದ್ರ ಮುಖಾಂತರ ನೀವುಗಳೆಲ್ಲರೂ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ನನ್ನ ಮತ್ತೊಮ್ಮೆ ಬೇಡಿಕೆ. ಈಗಾಗಲೇ NPA share ಎಲ್ಲದರದ್ದು ಹೇಳಿದ್ದೀನಿ. ಬ್ಯಾಂಕಿನ ನಂಬರ್ 1 2ರದ್ದಿದೆ. ಬ್ಯಾಂಕ್ನಲ್ಲಿ ಯಾವುದೇ ತರಹದ ಠೇವಣಿಗಳಿರಲಿ, FD RD share ಸಮೇತ, ಶೇರ್ ಹೊರತುಪಡಿಸಿ SB ಇತರೆ ಇರುವ ಹಣವನ್ನು ತಕ್ಷಣ ತೆಗೆದುಕೋಬೋದು. ನಿಮ್ಮ ಆ ದುಡ್ಡಿನ ಬಗ್ಗೆ ಅದರದ್ದಂತೂ ಖಂಡಿತವಾಗ್ಲೂ ಅವರು ಹೇಳ್ತಾರೆ, ಅದರಲ್ಲಿ ಅವರು ಬದ್ಧವಾಗಿರ್ತಾರೆ. ಸೊ ಹಾಗಾಗಿ ಏನು ಥರದ್ದು ಯೋಚನೆ ಇರೋದಿಲ್ಲ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತೀನಿ. ಈಗ ಇದುವರೆಗೂ ನಾವೇನು ಸವಿಸ್ತಾರವಾಗಿ ಹೇಳಿದ್ದೀವಿ.
ಆಮೇಲೆ ಪ್ರೀ ಕ್ಲೋಜರ್ ಬಗ್ಗೆನೂ ನಮ್ಮ ಕೆಲವರಲ್ಲಿ ಆತಂಕ ಇದೆ. ಆ ಪ್ರೀ ಕ್ಲೋಜರ್ ಬಗ್ಗೆ ನೀವೇನು ಆತಂಕ ಬೀಳಬೇಕಾಗಿಲ್ಲ. ಯಾವಾಗ ಪ್ರೀ ಕ್ಲೋಜರ್ ಬಗ್ಗೆ ಆತಂಕ ಬೀಳಬೇಕು ಅಂತಂದರೆ, ನಿಮಗೆ ಇಂಟ್ರೆಸ್ಟ್ ಬರ್ದಿಲ್ಲ ಹೋದಾಗ, ದುಡ್ಡು ಬಂದರೆ ಸಾಕುವಪ್ಪ ಅಂತಂದಾಗ ಇಂಟ್ರೆಸ್ಟ್ ಬರ್ತಾ ಇದ್ದರೆ ಪ್ರೀ ಕ್ಲೋಜರ್ ಏನಕ್ಕೆ ಮಾಡ್ತೀರಿ? ನಮ್ಮ ಬಕೆಟ್ನಲ್ಲಿರೋ ಅಂಥದ್ದು ಇವಾಗಿನ ಏನು ದಿವಸ ಇದೆಯೋ ಅವ್ರು ಮರ್ಜ್ ಆಗಿದ ತಕ್ಷಣ ನೀವು ಅವ್ರ ಬಕೆಟ್ಗೆ ಹೋಗ್ತೀರಿ, ಅವರ ಠೇವಣಿದಾರರಾಗ್ತೀರಿ. ಅವರು ಅವ್ರಿಗೆ ಠೇವಣಿನಲ್ಲಿ ಎಷ್ಟು ಸಮಯ ಇದನ್ನು ಕೊಡ್ತಾ ಇರ್ತಾರೆ ಪರ್ಸೆಂಟೇಜು, ನಿಮಗೂ ಅಷ್ಟೇ ಕೊಟ್ಟೇ ಕೊಡ್ತಾರೆ ಅವರು. ಅದರಲ್ಲಿ ತಾರತಮ್ಯದ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಠೇವಣಿದಾರರು ಠೇವಣಿ ತಗೊಳ್ಬೇಕು ಅನ್ನೋದೇನಿರೋದಿಲ್ಲ. ನಿಮಗೆ ದುಡ್ಡು ತಿಂಗಳು ತಿಂಗಳು ಬರ್ತಾ ಇತ್ತು ಅಂತಂದರೆ ನೀವು ಯಾಕೆ ಯೋಚನೆ ಮಾಡ್ತೀರಿ? ಸೊ ಹಾಗಾಗಿ ಠೇವಣಿನಲ್ಲೇ ಇಟ್ಕೊಂಡು ನೀವು ಮುಂದುವರಿಬೋದು. ಅಕಸ್ಮಾತ್ ಅವಶ್ಯಕತೆ ಇತ್ತು ಅಂದರೆ ಠೇವಣಿ ಮೇಲೆ ಯಾರೋ ಕೇಳಿದ್ದಾರೆ, ಠೇವಣಿ ಮೇಲೆ ಸಾಲ ಕೊಡ್ತಾರೆ, 100% ನಿಮ್ಮ ಠೇವಣಿನೇ ಕೊಡ್ತೀವಿ ಅನ್ಬೇಕಾದ್ರೆ ನಿಮ್ಮ ಮೇಲೆ ಸಾಲ ಯಾಕೆ ಕೊಡೋದಿಲ್ಲ? ಯಾವಾಗ ಕಾರ್ಯ ಸ್ಟಾರ್ಟ್ ಆಗ್ತದೆ ಅವತ್ತಿನ ದಿವಸ ಅವರು ಠೇವಣಿ ಮೇಲೆ ಸಾಲನೂ ಕೊಡ್ತಾರೆ. ನೀವು ಯಾವಾಗ ಬೇಡ ಅಂತ ಹೇಳ್ತೀರೋ ಠೇವಣಿನ ತಗೊಳ್ಳೋದಕ್ಕೂ ಅವಕಾಶ ಕೊಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಠೇವಣಿನ ವಾಪಸ್ ತಗೊಳ್ಳೋವಂಥದ್ದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇಷ್ಟು ವರ್ಷ ಇಲ್ಲಿ ನಾನು ಆ ಫ್ಲೋ ಹೊಟ್ಟೋಗ್ತದೆ, ನಾನು ಹೇಳೋದು ಮರ್ತೋಗ್ತೀನಿ. ಏನಾಗಬೇಕಾಯ್ತು ಹೇಳಿ?
ಏನಿಲ್ಲ, ಠೇವಣಿ ಬಂದು ನಿಮ್ಮಲ್ಲಿ ಇರುತ್ತೆ. ಅವ್ರು ಹೋದ್ಮೇಲೆ ಅವ್ರ ಹತ್ರಕ್ಕೆ ಹೋಗುತ್ತೆ. ಅವ್ರ ಹತ್ರಕ್ಕೆ ಹೋದ್ಮೇಲೆ ಅವ್ರದ್ದು ಏನಿರುತ್ತೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದು ಕರೆಕ್ಟ್, ಓಕೆ. ಬಟ್ ಅವ್ರು ಹೋಗೋ ತನಕನೂ ನೀವು ಯಾವ ತರಹ ಬಡ್ಡಿ ಕೊಡ್ತೀರಾ?
ಹಾಂ, ಇದು ಒಳ್ಳೆ ಕ್ವಶನ್. ನಮ್ಮಲ್ಲಿ ಇವತ್ತಿನ ದಿವಸ ಸಂಪಾದನೆ ಮಾಡ್ತಿರುವಂಥ ಬಂಡವಾಳಗಳಿಲ್ದಲೇ ಇರೋದ್ರಿಂದ, ಸಂಪಾದನೆ ಮಾಡ್ದಲೇ 35A ಹಾಕಿದ ಮೇಲೆ ಯಾವುದೇ ಥರದ ವ್ಯವಹಾರಕ್ಕೆ ಕಡಿವಾಣ ಹಾಕಿರೋದ್ರಿಂದ RBIನವರು ಮತ್ತು ನಮ್ಮ ನೆರೆ ಬ್ಯಾಂಕ್ನವ್ರುಗಳ ಇದು ತೊಂದರೆ ನಮಗಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಆಡಳಿತ ಮಂಡಳಿ ಒಂದು 4 ತಿಂಗಳಿಗೆ ಮಾತ್ರ ಒಂದು ನಿರ್ಧಾರವನ್ನು ತಗೊಳ್ತದೆ. 4 ತಿಂಗಳಿಗೆ ನಿರ್ಧಾರವನ್ನು ತಗೊಂಡು ಲಿಮಿಟೆಡ್ನಲ್ಲಿ ಎಲ್ಲ ಠೇವಣಿದಾರರಿಗೂ ಒಂದು ಪರ್ಸೆಂಟೇಜ್ನ ಫಿಕ್ಸ್ ಮಾಡಿದೆ. ಅದು ಬರೀ 4 ತಿಂಗಳಿಗೆ ಮಾತ್ರ. ಆ 4 ತಿಂಗಳಾಗಿದ ನಂತರ ಅವರೇನು ಠೇವಣಿ ನೀವು ಅವರಲ್ಲಿ ಹೋಗ್ತೀರೋ ಅವ್ರು 100% ನಿಮ್ಮ ಠೇವಣಿ ಬರ್ತದೆ. ಇದೇನು ತಾತ್ಕಾಲಿಕವಾದ ಅಡ್ಜಸ್ಟ್ಮೆಂಟ್ ಏನು ಅಂತಂದರೆ, ಇವಾಗ ನನ್ನ ಹತ್ರ ಇನ್ಕಮಿಂಗ್ ಇಲ್ಲ, ಔಟ್ಗೋಯಿಂಗ್ ಕೊಡು ಅಂದರೆ ಎಲ್ಲಿ ಕೊಡೋಕ್ಕಾಗ್ತದೆ? ಸೊ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ಠೇವಣಿಗಳಿಗೆ ಒಂದು ಚೂರು ಚ್ಯುತಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಈ ವ್ಯವಸ್ಥೆನ ಮಾಡಿರೋವಂಥದ್ದು. RBIನವರ ಗೈಡೆನ್ಸ್ ಮೇಲೆ, ಅವ್ರ ಸಲಹೆ ಮೇಲೆಗೆ, ಕೆಲವೊಂದು ಸಲಹೆಗಳ ಮೇಲೆಗೆ ಮಾಡಿರೋಂಥದ್ದು, ಇನ್ಯಾವ ಉದ್ದೇಶದಿಂದಲೂ ಅಲ್ಲ. ಯಾಕೆ ಅಂತಂದರೆ ನಮ್ಮ ಬಾಲಕ್ಕೋಸ್ಕರ ದೇಹ ಕಳ್ಕೊಳ್ಬಾರ್ದಲ್ಲ. ಸೊ ಹಾಗಾಗಿ ನಮ್ಮ ಸಣ್ಣ ಪ್ರಮಾಣದ ಇದನ್ನು ನಾವು ತೊಂದರೆನ ಹೊರೆನ ಜಾಸ್ತಿ ಮಾಡೋವ್ರಿಗೆ ಕಳಿಸ್ಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ 3-4 ತಿಂಗಳಿಗೆ ಮಾತ್ರ ಮಾಡಿರುವಂಥದ್ದು. ಅದನ್ನು ತಾವುಗಳೆಲ್ಲ ಸಹಕಾರ ಕೊಟ್ಟಿದ್ದೀರಿ, ಧನ್ಯವಾದಗಳು. ಅದನ್ನು ಸರಿನೂ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಹೋಗ್ಬೇಕಾದ್ರೆ ಅವ್ರ ಬ್ರ್ಯಾಕೆಟ್ನಲ್ಲಿ, ಅವ್ರ ಬಕೆಟ್ನಲ್ಲಿರುವಂಥದ್ದನ್ನೇ ಠೇವಣಿ ನಿಮಗೆ ಬರೋಂಗೆ ಮಾಡ್ತೀವಿ. ಅದರಲ್ಲಿ ಯಾವ ಥರದ ಸಂದೇಹ ಬೇಡ. 29ನೇ ತಾರೀಕು.
ಟಿಲ್ ಇದು ಗಣ್ಯರು ಮಾತಾಡೋವರೆಗೂ ಯಾರು ದಯವಿಟ್ಟು ಕ್ವಶನ್ ಕೇಳಬೇಡಿ. ಚೇರ್ಮನ್ ಸರ್ ಹತ್ರ ಈಗ ಆಲ್ರೆಡಿ 8 ಜನದ ಲಿಸ್ಟ್ ಬಂದಿದೆ. ಅವರು ಹೆಸರು ಓದ್ತಾರೆ. ಅವರು ಇಲ್ಲಿ ವೇದಿಕೆ ಮುಂದೆ ಬಂದು ನಿಲ್ಸಿದ್ದೀನಿ ಆಲ್ರೆಡಿ. ಅವರು ಮಾತ್ರ ಕ್ವಶನ್ಗಳು ಕೇಳ್ತಾರೆ. ದಯವಿಟ್ಟು ಗಣ್ಯರು ಮಾತನಾಡೋವರೆಗೂ ತಮ್ಮ ಕ್ವಶನ್ಗಳು ಇವ್ರು ಕೇಳೋವರೆಗೂ ಯಾರೇ ಇದು.
ಓಕೆ, ಧನ್ಯವಾದಗಳು ಅಚ್ಯುತ್. ಇವಾಗ ಮರ್ಜ್ ಆದ ನಂತರ ಆಡಳಿತ ಮಂಡಳಿ ಇರುವುದಿಲ್ವೇ ಅಂತ ಕೇಳಿದ್ದಾರೆ. ಮರ್ಜ್ ಆದಮೇಲೆ ಆಡಳಿತ ಮಂಡಳಿ ಹೆಂಗಿರ್ತದೆ? ಇರೋದಿಲ್ಲ ಅಂತ ಹೇಳಕ್ಕೆ ಬರೋಲ್ಲ. ನಮ್ಮ ಆಡಳಿತ ಮಂಡಳಿ ಇರೋಲ್ಲ ಅಷ್ಟೇ. ಕಾಸ್ಮೋಸ್ ಆಡಳಿತ ಮಂಡಳಿ ಕೈ ಕೆಳಗಡೆಗೆ ನೀವೆಲ್ಲ ಸದಸ್ಯರಾಗಿರ್ತೀರಿ. ಆಡಳಿತ ಮಂಡಳಿ ಇರೋದಿಲ್ವಾ ಅಂತ ಕೇಳಿದ ತಪ್ಪಾಗ್ತದೆ. ನಿಮ್ಮ ಆಡಳಿತ ಮಂಡಳಿ ಇರೋದಿಲ್ವಾ ಅಂತ ಕೇಳಿದ್ದೀರಿ ಸರಿ ಇರೋದು ಅಂತ ಅನ್ಕೊಂತೀನಿ. ಆದರೂ ಪರವಾಗಿಲ್ಲ, ನಮ್ಮ ಈ ಒಂದು ತ್ಯಾಗ ನೀವೇನಾರು ಅನ್ಕೋಬೋದು, ಇವ್ರು ಮಾಡಿದ್ದಾರೆ ತಪ್ಪಿಸ್ಕೊಳಕ್ಕೆ ಹಿಂಗೆ ಮಾಡಿದ್ದಾರೆ ಅಂತ ಕೆಲವರು ನಮ್ಮ ಮೇಲೆ ಹೇಳ್ಬೋದು. ನಾನು ಅದಕ್ಕೆ ಬೇಜಾರು ಮಾಡ್ಕೊಳಕ್ಕೆ. ಇದರಲ್ಲಿ ಆಡಳಿತ ಮಂಡಳಿಯ ತ್ಯಾಗ ಬಹಳ ದೊಡ್ಡದಿದೆ. ಇವತ್ತಿನ ದಿವಸ ಅಧಿಕಾರಕ್ಕೋಸ್ಕರ ಕೂತ್ಕೊಳ್ಳುವಂಥ ಕಾಲ. ಆದರೂ ನಾವುಗಳೆಲ್ಲ ನಮ್ಮ ಹಿರಿಯರ ಪ್ರೇರಣೆಯಿಂದ ನಾವು ಯಾವತ್ತೂ ಅಧಿಕಾರಕ್ಕೋಸ್ಕರ ಕೂತ್ಕೊಂಡೇ ಇಲ್ಲ, ನಾವು ಅಧಿಕಾರದ ಇದನ್ನು ಹಿಡಿದಿಲ್ಲ. ನಮ್ಮ ಆಡಳಿತ ಮಂಡಳಿ ನಿಮ್ಮ ಡೆಪಾಸಿಟ್ ತ್ಯಾಗ, ನಿಮ್ಮ ಡೆಪಾಸಿಟ್ಗೋಸ್ಕರ ನಮ್ಮ ಆಡಳಿತ ಮಂಡಳಿನೇ ತ್ಯಾಗ ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದೀವಿ ಅಂದರೆ ನೀವು ಯೋಚನೆ ಮಾಡ್ಕೋಬೋದು. ಯಾಕೆಂದರೆ ನನ್ನ ಸ್ವಾರ್ಥ ಇದ್ದಿದ್ರೆ ನಿಮ್ಮ ಡೆಪಾಸಿಟರ್ ಏನಾದರೂ ಪರವಾಗಿಲ್ಲಪ್ಪ, ನಾನು ಅಧ್ಯಕ್ಷ ಹಾಕೊಂಡು ಗೂಟ ಹೊಡ್ಕೊಂಡಿರ್ಬೇಕು ಅಂತ. ಇಲ್ಲ, ನಮ್ಗೆ ಆ ಭಾವನೆ ಇಲ್ಲ. ಯಾವ ಉಪಾಧ್ಯಕ್ಷರಲ್ಲಿರ್ಬೋದು, ಯಾವ ನಿರ್ದೇಶಕರುಗಳಲ್ಲಿರ್ಬೋದು, ಯಾರಲ್ಲೂ ಆ ಥರದ ಭಾವನೆಗಳಿಲ್ಲ. ನಮ್ಮ ಡೆಪಾಸಿಟರ್ಸ್ಗಳ ಹಣ ನಮಗೆ ಮುಖ್ಯ ಅನ್ನೋ ದೃಷ್ಟಿಯಿಂದ ಇದನ್ನು ಮಾಡ್ಕೊಂಡಿರುವಂಥದ್ದು, ತ್ಯಾಗ ಮಾಡಿರುವಂಥದ್ದು. ಆಮೇಲೆ ಮರ್ಜರ ನಂತರ ಯಾವಾಗಿಂದ ಇದಾಗ್ತದೆ ಅಂತ ಕೆಲವರು ಕೇಳ್ಕೊಂಡಿದ್ದಾರೆ. ಇದು ಮರ್ಜ್ ಆಗಿದ ತಕ್ಷಣ RBIನವ್ರು ಏನು ಆದೇಶ ಕೊಡ್ತಾರೋ ಆ ಆದೇಶಕ್ಕೆ ನಮ್ಮ 29ನೇ ತಾರೀಕು ನಾವು ಮಾಡುವಂಥ ವಿಶೇಷ ಜನರಲ್ ಬಾಡಿ, 30ನೇ ತಾರೀಕು ಅವ್ರು ಮಾಡುವಂಥ ಜನರಲ್ ಬಾಡಿದ್ದು ನಾವು ಅವ್ರಿಗೆ 2ನೇ ತಾರೀಕು ಕೊಡ್ತೀವಿ RBIನವ್ರಿಗೆ. ಯಾಕೆ ಅಂತಂದರೆ ಎಲ್ಲ ಸದಸ್ಯರುಗಳು, ಬಹುತೇಕ ಸದಸ್ಯರುಗಳು 90 ಭಾಗ 100 ಭಾಗದಲ್ಲಿ ಎಷ್ಟು ಭಾಗ ಅಂತ ನೋಡ್ತಾರೆ, ಅದರಲ್ಲಿ ಅಷ್ಟು ಭಾಗ ಕೊಟ್ಟಿದ್ದಾರೆ ಅಂತಂದಾಗ ನಿಮ್ಮನ್ನು ಮರ್ಜ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೂ ಅವಕಾಶ ಕೊಡ್ತಾರೆ. ಅವ್ರು ಭಾಳ ಪ್ರೋಸೆಸ್ನಲ್ಲಿ ಭಾಳ, ನಾನು ಎಷ್ಟು ಫಾಸ್ಟ್ ಆಗಿದ್ದೀನೋ ನನ್ನ ಹತ್ರಷ್ಟು ಫಾಸ್ಟಾಗಿ ಕಾಸ್ಮೋಸ್ ಅಧ್ಯಕ್ಷರಿದ್ದಾರೆ ಅಂತ ಹೇಳೋದಕ್ಕೆ ಖುಷಿ ಬೀಳ್ತೀನಿ ನಾನು. ಯಾಕೆ ಅಂತಂದರೆ ನಾವುಗಳೆಲ್ಲ ಬೆಂಗಳೂರಿನಲ್ಲಿದ್ದರು, ಅವರೆಲ್ಲ ಬಾಂಬೆನಲ್ಲಿರೋದು ಸಹಜವಾಗಿ ಫಾಸ್ಟ್ ಆಗಿರಲೇಬೇಕು. ನಾವು ಹಳ್ಳಿಯಿಂದ ಬಂದ ಜನಗಳು ಇಷ್ಟು ಫಾಸ್ಟಾಗಿದ್ದಾಗ ಅವ್ರು ಬಾಂಬೆನಲ್ಲಿ ನಮಗಿಂತ ಮುಂಚೆ ಇದ್ದಾರೆ ಅಂತಂದರೆ ಅವರು ಫಾಸ್ಟಾಗಿದ್ದಾರೆ, ಫೈನಾನ್ಷಿಯಲ್ ಶಿಸ್ತುಬದ್ಧವಾಗಿದ್ದಾರೆ. ಅವರು ಏನೇ ಥರದ ತೊಂದರೆಗಳಾಗಿದ್ದರೂ ಇವತ್ತಿನ ದಿವಸ ನಂಬರ್ 2 ಬ್ಯಾಂಕ್ ಆಗಿದ್ದಾರೆ. ಯಾವುದೇ ಥರದ 2800 ಜನ ಏನು ಸಿಬ್ಬಂದಿಗಳಿದ್ದಾರೋ 2960 ಜನ ಸಿಬ್ಬಂದಿಗಳಾಗ್ತಾರೆ. ನಮ್ಮ ಸಿಬ್ಬಂದಿಗಳು ಅವರ ಸಿಬ್ಬಂದಿಗಳಾಗ್ತಾರೆ.
ಎಲ್ಲಿದ್ದಾರೆ? ದಯವಿಟ್ಟು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಒಂದು 4-5 ತಿಂಗಳಿಗಿಂತಲೂ ನಮ್ಮ ಜೊತೆಗಿದ್ದಾರೆ. ಅವರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಕಷ್ಟ ಅಂತಂದಾಗ ಎಲ್ಲರೂ ಕಳೆದೋಗ್ತಾ ಇದ್ರು. ಯಾವಾಗ ಕಷ್ಟದಲ್ಲಿ ನಾನು ಇದ್ದೀನಿ, ನಾವೆಲ್ಲ ಒಟ್ಟಿಗೆ ಇರೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರಿಗೆ ಸ್ವಾಗತವನ್ನು ಬಯಸೋದಕ್ಕೆ ಇಷ್ಟಪಡ್ತೀನಿ.
ಗೌರವ ಅರ್ಪಣೆ ಮಾಡಿ.
ಇದನ್ನುವೇ ಈ ಜಾಗ ನಿಮ್ಮ ಮೀಟಿಂಗಿಗೆ ಮಾಡೋದಕ್ಕೆ ನಮಗೆ ಅವಕಾಶ ಅವರೇ ಮಾಡಿಕೊಟ್ಟಿರೋದು ಅಂತ ಹೇಳೋದಕ್ಕೂ ಖುಷಿ ಬೀಳ್ತೀನಿ. ರಾಮಮೂರ್ತಿಯವರು ನಮ್ಮ ಡೆಪಾಸಿಟರ್ ಮೇಲೆ ಇಟ್ಟಿರುವಂಥ ಅಭಿಮಾನ ಡೇ 1, 2, 3ನೇ ದಿವಸದಲ್ಲಿ ನನ್ನ ಅಭಿಪ್ರಾಯ, ಯಾರೋ ಕೆಲವು ಮಿತ್ರರು ಅವ್ರ ಮನೆಗೂ ಹೋಗಿದ್ರು, ನನ್ನನ್ನು ಅಲ್ಲಿ ಕರೆದು ಮಾತಾಡ್ಸಿದ್ರು. ಅವತ್ತಿಂದಲೂ ಅವ್ರ ಮನೋಧೈರ್ಯ ತುಂಬ್ತಾ ಇದ್ದಾರೆ. ನಿಮ್ಗಳಿಗೆಲ್ಲರೂ ಅವರು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಅವ್ರಿಗೊಂದು ಜೋರಾಗಿ ಚಪ್ಪಾಳಿ ತಟ್ಟಿ ಜನಪ್ರಿಯ ಶಾಸಕರಾಗಿದ್ದು ರಾಮಮೂರ್ತಿಯವರೇ, ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ಬಂದಿದ್ದೀರಿ, ಧನ್ಯವಾದಗಳು. ದೇವರು ನಿಮಗೆ ಇನ್ನೂ ಸಾರ್ವಜನಿಕ ಜೀವನದಲ್ಲಿ ಹೋರಾಟ, ಜನಪ್ರಿಯತೆ, ಅಧಿಕಾರ ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ ಕೊಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ನನ್ನ ಸಿಬ್ಬಂದಿಗಳು 2800ರಲ್ಲಿ 2960 ಜನ ನಮ್ಮ ಸಿಬ್ಬಂದಿಗಳು ಸೇರಿಸ್ಕೊಂಡಾಗ್ತಾರೆ. ಇವತ್ತಾಗಲೇ ಅಧ್ಯಕ್ಷರು ಅದನ್ನು ಹೇಳೋದು, ನಿಮ್ಮ ಸಿಬ್ಬಂದಿಗಳ ಪಾತ್ರ ಭಾಳ ಜಾಸ್ತಿ ಇರ್ತದೆ. ಸಿಬ್ಬಂದಿಗಳು ನೇರವಾಗಿ ಡೆಪಾಸಿಟರ್ಸ್ದು ಮತ್ತು ಇವ್ರದ್ದು ನಮ್ಮ ಸದಸ್ಯರದ್ದು ಸಂಪರ್ಕ ಇರ್ತದೆ, ಅವ್ರನ್ನೆಲ್ಲ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಕಿವಿ ಮಾತನ್ನು ಹೇಳಿದ್ದಾರೆ. ನಮ್ಮ ಸಿಬ್ಬಂದಿಗಳು ನಮಗೆ ಎಷ್ಟು ಕೆಲಸದಲ್ಲಿ ಸಹಕಾರ ಕೊಡ್ತಿದ್ವೋ ನಿಮಗೂ ಅಷ್ಟೇ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ನಾನಿನ್ನು ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮ 29ನೇ ತಾರೀಕಂತ ನಡೆಯುವಂಥ ವಿಶೇಷ ಸರ್ವ ಸದಸ್ಯರ ಸಭೆಯಲ್ಲಿ ತಾವೆಲ್ಲ ಮತ ಹಾಕೋದ್ರ ಮುಖಾಂತರ ಮರ್ಜರ್ ಪ್ರಕ್ರಿಯೆಗೆ ನಿಮ್ಮ ಒಪ್ಪಿಗೆ ಸೂಚಿಸಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.